Hi friends, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತು ಹಾಗೆ ಡೈಲಿ ವ್ಲಾಗು ಶಾಪಲ್ಲಿ ಮಾಡೋಣ ಅಂತ ಹೇಳಿ ಸ್ಟಾರ್ಟ್ ಮಾಡಿದ್ದೀನಿ. ತುಂಬ ಜನ ನಾವು ಸೆಕೆಂಡ್ ಯೂನಿಟ್ ಸ್ಟಾರ್ಟ್ ಮಾಡಿದ್ಮೇಲೆ ಅದನ್ನು ವಿಡಿಯೋಸಲ್ಲಿ ಯಾಕೆ ತೋರಿಸಿಲ್ಲ, ನಿಮ್ದು ಶಾಪು ಪಾರ್ಟ್ನರ್ಶಿಪ್ಪಾ ಅಂತೆಲ್ಲ ತುಂಬ ಜನ ಕೇಳಿದ್ದೀರ. ಸೊ ಅದಕ್ಕೋಸ್ಕರ ಈ ವಿಡಿಯೋನ ಇಲ್ಲಿಂದ ಸ್ಟಾರ್ಟ್ ಮಾಡಿ ಶಾಪಲ್ಲಿ ಎಂಡ್ ಮಾಡ್ತೀನಿ. ಸೊ ಇವತ್ತು ಅಂದರೆ ನಿನ್ನೆ ಫಂಕ್ಷನ್ಗೆ ಹೋಗಿದ್ವಲ್ಲ, ಅದ್ರ ಕಂಟಿನ್ಯೂಷನ್ ವ್ಲಾಗ್ ಇದು, ಸ್ಯಾಟರ್ಡೆ. ಸೊ ಬನ್ನಿ, ಬೆಳಗ್ಗೆನೇ ಬ್ರೇಕ್ಫಾಸ್ಟ್ಗೆ ಅಂದರೆ ಯೂಶ್ವಲಾಗಿ ಇವಾಗ ಯಶುಗೆ ರಜೆ ಇರೋದ್ರಿಂದ ಟಿಫನ್ ಸ್ಕಿಪ್ ಮಾಡಿಬಿಟ್ಟಿದ್ದೀವಿ. ಮತ್ತು ಅಲ್ಲೂ ತಗೊಂಡೋಗೋದು ಇಲ್ಲ ಹೊರಗಡೆ ತಿನ್ನೋದೆಲ್ಲ ಸ್ವಲ್ಪ ವೆಯ್ಟ್ ಗೇಯ್ನ್ ಆಗೋಕ್ಕೆ ಸ್ಟಾರ್ಟ್ ಆಗಿಬಿಟ್ಟಿದೆ. ಸೊ ಅದಕ್ಕೆ ಇವಾಗ ಏನು ಮಾಡಿದ್ದೀವಿ ಅಂದರೆ ಒಂದು 11 ಓ ಕ್ಲಾಕ್ ಅಷ್ಟರಲ್ಲಿ ರಾಗಿ ಮುದ್ದೆ ಸಾಂಬಾರು ಅದನ್ನು ಮಾಡ್ಕೊಂಡು ತಿಂದ್ಬಿಟ್ಟು ಆಮೇಲೆ ಶಾಪ್ಗೆ ಹೋಗ್ತೀನಿ. ಹಂಗಾಗಿದೆ ರುಟೀನ್. ಇವಾಗ ಟೈಮ್ ಆಗಿದೆ ಎಕ್ಸಾಕ್ಟಾಗಿ 12:16, 12 ಗಂಟೆ 16 ನಿಮಿಷ. ಸೊ ಸುಬ್ಬುನ ಇವಾಗ ಒಂದು ರೌಂಡ್ ಹಾಕಿಸ್ಬೇಕು. ಅಂದರೆ ಅವನು ಸಮಾಧಾನವಾಗಿ ಇರಬೇಕು ಅಂದರೆ ಗಾಡೀಲಿ ಒಂದು ರೌಂಡ್ ಹಾಕಿಸಿ ಬಿಟ್ಬಿಟ್ಟು ಹೋಗಬೇಕು. ಜೀನ್ಸ್ ಪ್ಯಾಂಟ್ ಹಾಕಿ ರೆಡಿ ಮಾಡಿ ಗಾಡೀಲಿ ಒಂದು ರೌಂಡ್ ಹಾಕಿ ಬಿಟ್ಬಿಟ್ಟು ಹೋಗ್ಬೇಕು. ಹಾಗಾದರೆ ಸುಮ್ಮನೆ ಇರ್ತಾನೆ, ಇಲ್ಲಾಂದರೆ ಸ್ಟಾರ್ಟ್ ಮಾಡ್ತಾನೆ. ಸೊ ಇವಾಗ ಅವನು ರೌಂಡ್ ಹಾಕಕ್ಕೆ ಹೋಗಿದ್ದಾನೆ. ಸೊ ಅಷ್ಟರಲ್ಲಿ ಒಂದು ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸೊ ಶಾಪಲ್ಲಿ ಇವತ್ತು ನಮ್ಮ ಹುಡುಗಿ ಇಲ್ಲ, ಅದು ಅವಳಿದ್ರೆ ನನಗೆ ಒಂದು 50-50 ಕೆಲಸ ಶೇರ್ ಆಗುತ್ತೆ, ಇಲ್ಲ ಅಂದರೆ ಪೂರ್ತಿ ಹೆಕ್ಟಿಕ್ ರುಟೀನ್ ಆಗೋಗ್ಬಿಡುತ್ತೆ. ಶಾಪಲ್ಲಿ ಏನೇನು ಕೆಲಸ ಇರುತ್ತೋ ಎಲ್ಲ ನನಗೆ ಆಗುತ್ತೆ. ಅದಾದಮೇಲೆ ಒಂದಷ್ಟು ಲೇಬರ್ಸ್ ಪ್ರಾಬ್ಲಮ್ಮು. ಈ ಬೊಟ್ಟಿಕ್ ಬಿಸ್ನೆಸ್ ಹೆಂಗೆ ಅಂದರೆ ಲೇಬರ್ಸ್ನ ನಂಬ್ಕೊಳ್ಳೋಕ್ಕೆ ಆಗಲ್ಲ. ಅದಕ್ಕೆ ನಾನು ಏನು ಮಾಡ್ತೀನಿ ಅಂದರೆ ಒಬ್ರಿಬ್ರಿಗೆ ನಂಬ್ಕೊಳ್ಳೋಕ್ಕಿಂತ ಒಂದು 3-4 ಮೆಂಬರ್ಸ್ ಇದ್ದರೆ ನಮಗೂ ಹೆಲ್ಪ್ ಆಗುತ್ತೆ ಅಂತ ಇವಾಗ 4 ಮೆಂಬರ್ಸ್ ಟೈಲರ್ಸ್ ಇದೆ. ಎಲ್ಲ ನಾನು ನಿಮಗೆ ಶಾಪ್ದು ಸಪ್ರೇಟ್ ಅಂದರೆ ಈ ಬಟ್ಟೆಲೇ ಮಾಡ್ತೀನಿ, ಬಟ್ ವ್ಲಾಗ್ ಸಪ್ರೇಟ್ ಬರುತ್ತೆ. ಅಂದರೆ ಶಾಪ್ ಟೂರ್ ಥರ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆಲ್ರೆಡಿ ನಾನು ಫಸ್ಟ್ ಶಾಪ್ದು ಟೂರ್ ಮಾಡಿದ್ದೆ. ಸೊ ಇವತ್ತು ಇನ್ನೊಂದು ಅಪೋಸಿಟ್ ಶಾಪ್ ನಾವೇನು ಮಾಡಿದ್ದೀವಿ ಅದ್ರ ಟೂರ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ ಹೆಂಗೆ ಹೋಗುತ್ತೆ ಅಂತ. ಅಲ್ಲೋದ್ರೆ ಕೆಲಸ ಹೆಂಗಾಗುತ್ತೋ, ಮೂಡ್ ಹೆಂಗೆ ಚೇಂಜ್ ಆಗುತ್ತೋ ಗೊತ್ತಿಲ್ಲ, ಒಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದು ಹೆಂಗಂದರೆ ಯಾರ ಮೇಲೂ ಡಿಪೆಂಡ್ ಆಗೋಕ್ಕಾಗಲ್ಲ, ಮತ್ತು ಒಬ್ಬರೇ ನಂಬ್ಕೊಳ್ಳೋಕ್ಕಾಗಲ್ಲ, ದುಡ್ಡು ಮುಖ ನೋಡೋಕ್ಕಾಗಲ್ಲ, ಕಸ್ಟಮರ್ಸ್ ಇಂಪಾರ್ಟೆಂಟ್ ಆಗ್ತಾರೆ. ಸೊ ಬೊಟಿಕ್ ಬಿಸ್ನೆಸ್ ಅನ್ನೋದಕ್ಕಿಂತ ರೆಸ್ಪಾನ್ಸಿಬಿಲಿಟಿ ಅನ್ಬೋದು. ಕೆಲವರು ಎಕ್ಸ್ಪೆನ್ಸಿವ್ ಕ್ಲಾತ್ಸ್ ಕೊಡ್ತಾರೆ, ಅದಕ್ಕೆ ಏನೂ ಆಗದೆ ಇದ್ದಂಗೆ ಕಾಪಾಡ್ಕೋಬೇಕು. ಸೊ ಇದೆಲ್ಲ ಒಂಥರ ರೆಸ್ಪಾನ್ಸಿಬಿಲಿಟಿ. ಮತ್ತು ಆನ್ ಟೈಮ್ ಡೆಲಿವರ್ ಮಾಡೋದು ಅದೆಲ್ಲ ರಿಸ್ಕು. ಒಂದೊಂದು ಸರಿ ನಿದ್ದೆನೇ ಬರೋಲ್ಲ, ರಾತ್ರಿ ಪೂರ್ತಿ ಅದೇ ಇದಾಗ್ಬಿಡುತ್ತೆ ಹಂಗೆ.
ಸೊ ಅಷ್ಟೇ ಗೈಸ್, ಇವಾಗ ಹೋಗೋಣ ಬನ್ನಿ. ಏನೇನು ಕೆಲಸ ಇದೆ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಮೊದಲಾಗಿದ್ದರೆ ಚಿಕ್ಕ ಚಿಕ್ಕದು 1-2 ಗ್ರಾಮ್ಸ್ 3 ಗ್ರಾಮ್ಸ್ ಒಡವೆ ತೊಗೊಂಡ್ರು ಬ್ಲಾಗಲ್ಲಿ ತೋರಿಸ್ತಿದ್ದೆ. ಬಟ್ ಇವಾಗಂತೂ ಏನೂ ತೋರ್ಸೋಕ್ಕಾಗಿಲ್ಲ ನನ್ನ ಕೈಲಿ. ಯಾವಾಗಾದರೂ ಒಂದ್ಸರಿ ವ್ಲಾಗ್ ಮಾಡಿ ಹೊಸ್ದಾಗಿ ಏನೇನು ತೊಗೊಂಡೆ ಅನ್ನೋದು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ತುಂಬ ತೊಗೊಬಿಟ್ಟಿದ್ದೀನಿ ಹೊಸದು, ತೋರಿಸ್ತೀನಿ ನಿಮ್ಮ ಜೊತೆ ಯಾವಾಗಾದರೂ ಟೈಮ್ ಸಿಕ್ಕಲಿ, ಓಕೆನಾ? ಅದರಲ್ಲಿ ಇದು ಕೂಡ ಒಂದು ಪರ್ಲ್ ಇಯರಿಂಗ್ಸ್ ತೊಗೋಬೇಕಂತ ಆಸೆ ಇತ್ತು. ಸೊ 2.5 ಗ್ರಾಮ್ಸ್ ಇತ್ತು ಅಷ್ಟೇ ಗೈಸ್. ಬನ್ನಿ ಇವಾಗ ಹೋಗೋಣ, ಹೋಗಿ ಆಮೇಲೆ ಅಲ್ಲಿ ವ್ಲಾಗ್ ಮಾಡೋಣ. ಯೂಶ್ವಲಿ ಎಲ್ಲರೂ ಸ್ಟಾಫ್ ಬಂದಿದ್ದಾಗ ಅಂದರೆ ನಾನು ಮೊಬೈಲಲ್ಲಿ ನೋಡ್ಕೋತೀನಿ, ವೆದರ್ CCTV on ಮಾಡಿದಾಗ ಎಲ್ಲರೂ ಬಂದಿದ್ದಾರಾ ಬಂದಿಲ್ವಾ, ಅವತ್ತಿನ ಕೆಲಸ ಏನಿದೆ ಅದೆಲ್ಲ ಕಂಪ್ಲೀಟ್ ಆಗುತ್ತಾ ಅನ್ನೋದು ಒಂದ್ಸರಿ ನೋಡ್ಕೋತೀನಿ. ಇನ್ ಕೇಸ್ ಯಾರಾದರೂ ಕೆಲಸ ಮಾಡಬೇಕಾಗಿರೋರು ಬಂದಿಲ್ಲ ಅಂದರೆ ಅವತ್ತಿನ ದಿನ ಬೇಗ ಹೋಗ್ತೀನಿ, ಇಲ್ಲಾಂದರೆ ಆ್ಯಸ್ ಯೂಶ್ವಲ್ ನಾನು 11:30 ಅಷ್ಟರಲ್ಲೇ ಶಾಪ್ಗೆ ಹೋಗೋದು ಯೂಶ್ವಲಾಗಿ. ಡೈಲಿ ಇದೇ ರೂಟೀನು. ವಿಡಿಯೋ ಮಾಡ್ತಾಯಿದ್ದೀನಿ ಅಣ್ಣ. ಯಾಕಣ್ಣ ಬಂದ್ರಿ ಇವತ್ತು?
ಹಾಂ, ನೆನ್ನೆ ಮನೆ ಖಾಲಿ ಮಾಡ್ತಾ ಇದ್ರು ಮೇಡಮ್, ಅದಕ್ಕೋಸ್ಕರ.
ಅದಕ್ಕೆ ಇವತ್ತು ಬಂದ್ರಾ?
ಹ್ಞೂ ಹ್ಞೂ.
ಇವತ್ತು ಬರಲ್ಲ ಅಂದಿದ್ರಲ್ಲ.
ಇಲ್ಲ, ಕೆಲ್ಸಕ್ಕೆ ಬರಬೇಕಲ್ಲ, ರಜಾ ತಗೊಂಡಿರೋರು ಬರಬೇಕಲ್ಲ ಅದಕ್ಕೋಸ್ಕರ.
ಸಯ್ಯ ಬಾಯ್ ಆಯ್ ಆಯ್ ಕರೋ ಐಸಾ ಕರೋ. ಹಾಂ ಹೇಳಿ ಅಣ್ಣ, ಯಾಕಣ್ಣ ರಜೆ ತಗೊಂಡಿಲ್ಲ?
Hi madam.
ಹಾಂ ಹೇಳಿ.
ಅದೇ ಮೇಡಮ್ ಹೇಳ್ದಲ್ಲ, ನನ್ನ ಮನೆ ಖಾಲಿ ಮಾಡ್ತಾ ಇದ್ರು, ಅದಕ್ಕೆ ರಜಾ ತಗೊಂಡೆ.
ಹಾಂ,
ಇವತ್ತು ಬಂದಿದ್ದೀನಲ್ಲ ಮೇಡಮ್, ಮಾಡ್ಕೊಡ್ತೀನಿ.
ಇವತ್ತು ಬರಲ್ಲ ಅಂತ ಹೇಳಿದ್ರಲ್ಲ.
ಸುಮ್ಮನೆ ಹಂಗೆ ಜೋಕ್ ಮಾಡಿದೆ ನಮ್ಮ ಅಕ್ಕ ಹತ್ರ.
ಹಾಂ,
ನಿಮ್ಮ ಹತ್ರ ಮಾಡಿ ಜೋಕ್ ಮಾಡಿಲ್ಲ ಅಂದ್ರೆ ಯಾರ ಹತ್ರ ಮಾಡಲಿ ಮೇಡಮ್?
ಅಲ್ಲ ಅಣ್ಣ, ನಿಮಗೆ ನಾನು ತಂಗಿ ಆಗ್ಬೇಕು, ಅಕ್ಕ ಅಲ್ಲ.
ಹಾಂ, ತಂಗಿ. ಹಾಂ,
ಓ ಯಾಕೆ ಹಂಗೆ ಹೇಳೋದು ಅಕ್ಕ ಅಂತ?
ಹಂಗೆ ಅಕ್ಕ ಹೇಳ್ಬಿಟ್ರೆ ಸ್ವಲ್ಪ ಸ್ವಲ್ಪ ಇದಿರುತ್ತೆ ಮೇಡಮ್, ದೊಡ್ಡವ್ರಂತ.
ಹಾಂ, ನಮ್ಮ ನಾಸಿರ್ ಅಣ್ಣ. ಅಣ್ಣ ಆಯ್ ಆಯ್ ಸರಿ ಆಯ್ ಮಾಡಿ ಅಣ್ಣ. ಹಾಂ, ಎಲ್ಲ ವೀಡಿಯೋ ಹಾಕ್ತೀನಿ ಸರಿನಾ? ಏನು ಮಾಡ್ತಾಯಿದ್ರು ಹೇಳಿ.
ಮಾರ್ಕಿಂಗ್ ಮಾಡ್ತಾ ಇದ್ದೀನಿ ಮೇಡಮ್, ಮೆಜರ್ಮೆಂಟ್ ಕೊಟ್ಟಿದ್ದಾರೆ, ಅದಕ್ಕೆ ವರ್ಕ್ ಮಾಡಿ ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ
ಈ ವರ್ಕು
ರಜಾ ಒಂದೊಂದು ವಾರ ರಜಾ ತಗೋತಾರೆ ನಮ್ಮ ವರ್ಕರ್ಸ್ದು.
ನೋಡಿ, ಈ ವರ್ಕ್ ಮಾಡಬೇಕು.
ನೆನ್ನೆ ಸಿನ್ಸಿಯರ್ ವರ್ಕರ್ ಸಾಹೇಬ್ ಒಬ್ಬರೇ ಬಂದಿದ್ದು.
ಅವೆಲ್ಲ ಡಬ್ಬ ಆಗಿದ್ದಾರೆ.
ಯಾವ ವರ್ಕ್ ಮಾಡ್ಬೇಕು ತೋರ್ಸೋಣ.
ಈ ವರ್ಕ್
ಎಷ್ಟು ಗಂಟೆಗೆ ಮಾಡ್ತೀರಾ? ಆ
ಈ ವರ್ಕ್ ಮಾಡಬೇಕು.
ಎಷ್ಟು ಗಂಟೆಗೆ ಮಾಡ್ತೀರಾ?
ಇವತ್ತು ಫಿನಿಶ್ ಮಾಡ್ತೀನಿ.
ರಿಯಲಿ?
ಹೇಳಿ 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 ಮೇಡಮ್.
ಪಕ್ಕ ಪಕ್ಕ ಸುಳ್ಳಿದು. ಹಾಂ, ಇದಲ್ದು ಇಲ್ಲಿ ತೋರಿಸ್ಬೇಕಂತೆ ಸಾಹೇಬ್ನು, ಈ ಪೀಸ್ ವರ್ಕ್ ಮಾಡೋರಂತೆ. ಹಾಂ, ಕಿತ್ನಾ ದಿನ ಲಗ? ಹಾಂ, ಕಿತ್ನಾ ದಿನ್?
ಕಲ್ಲ ನಿನ್ನೆ ಹಾಕಿದ್ರು, ಇವತ್ತು ಫಿನಿಶ್ ಆಗೈತೆ ಅಂತ ಹೇಳ್ತಾವ್ರೆ. ಸಾಹೇಬ್ಗೆ ಕನ್ನಡ ಅರ್ಥ ಆಗುತ್ತೆ, ಮಾತಾಡಕ್ಕೆ ಬರಲ್ಲ ಅಷ್ಟು ಅಲ್ವಾ ಸಾಹೇಬ್? ಹಾಂ, ಇದು ಸಿಂಪಲ್ not work. ಏನು ಬೀಡ್ಸ್ ಬೇಡ ಮತ್ತು ಹೆವಿ ಬೇಡ ಅನ್ನೋರಿಗೆ ಸಿಂಪಲ್ not work ಇದೆ ಬಜೆಟಲ್ಲಿ. ಇದು ಬಂದು ಮಿಷಿನ್ ವರ್ಕು. ನಮ್ಮ ನಾಸೀರಣ್ಣ ಮಾಡ್ತಾ ಇರೋದು ಮಿಷಿನ್ ವರ್ಕು. ಯಾಕಣ್ಣ ನೆನ್ನೆ ಬಂದಿಲ್ಲ?
ಜ್ವರ ಇತ್ತು.
ನೆನ್ನೆ ಪೂರ್ತಿ ಎಲ್ಲ ರಜಾ ಹಾಕೊಂಡು ಹೋಗಿದ್ರು.
ಮೋಸ್ಟ್ಲಿ ಬರ್ತಾ ಇರಲಿಲ್ಲ. ಈಗ ನಿನ್ನೆ ಸ್ವಲ್ಪ
ಮಷೀನ್ ವರ್ಕ್, ಇಲ್ಲಿ ಸ್ಟಿಚಿಂಗ್. ನೀವ್ಯಾಕಣ್ಣ ಬಂದಿರಲಿಲ್ಲ ನೆನ್ನೆ? ಅಣ್ಣ ಯಾಕೆ ಬಂದಿರಲಿಲ್ಲ? ಹೇಳ್ಬಿಟ್ಟು ಹೋಗಿದ್ದೆ ನೀ.
ಯಾರೇ ಕಂಪ್ಲೇಂಟ್ ಮಾಡ್ತಾ ಇರೋದು, ಇದು ವಿಡಿಯೋ ಹಿಡಿತಾ ಇಲ್ಲ ನಾನು. ಯಾಕೆ ಬಂದಿಲ್ಲ, ಯಾಕೆ ಬಂದಿಲ್ಲ, ಎಲ್ಲರೂ ಅದೇ ಕ್ವಶನ್.
ಓ, ಯಾರು ಬಂದಿಲ್ಲ ನೆನ್ನೆ, ಸಾಹೇಬ್ ಒಬ್ರೇ ಬಂದಿದ್ದು. ಇವರು ಮನೆ ಖಾಲಿ ಮಾಡಬೇಕಾಗಿತ್ತು, ನೀವು ಹುಷಾರಿರಲಿಲ್ಲ, ಅವ್ರು ಯಾರೋ ಎಕ್ಸ್ಪೈರ್ ಆಗಿದ್ರು. ಸಿಂಧು ಒಂದು ವಾರ ಏನು ಮಾಡ್ಬೇಕು ನಾನು ಒಬ್ಳ ಅಂಗಡೀಲಿ?
ನಾಳೆಯಿಂದ ರಜಾ ತಗೊಳಲ್ಲ ಬಿಡು.
ನೆನ್ನೆ ಸಾಹೇಬ್ ಕೈ ಜಿಗ್ಜಾಗ್ ಮಾಡಿಸಿದ್ದೀನಿ ಗೊತ್ತಾ?
ಬರುತ್ತೆ ಅವನಿಗೆ.
ಹ್ಞೂ, ಮಾಡಿಕೊಟ್ರು.
ಟೈಲರಿಂಗ್ ಮಾಡ್ತಾನಲ್ಲ.
ಟೈಲರಿಂಗು ಟೈಲರಿಂಗ್ ಆತಾಯ್ ಸಾಹೇಬ್,
ಆತ ಆತ
ಅದಕ್ಕೋಸ್ಕರ.
ನೋಡಿ, ಕೈಗೂ ಕಟ್ತಾರ ಕಾನ್ ದಿಕ್ತಾವೋ.
ಓಕೆ.
ಏನು ಮಾಡ್ತಾ ಇದೀಯ ಅನುಪಮ? ಕುಚ್ಚಾಕ್ತಾ ಇದೆಯಾ?
ಇದಕ್ಕೆ ಮೊದಲು ಏನು ಮಾಡ್ತಂದ್ರಿ?
ಇದಕ್ಕೆ ಮೊದಲು ವ್ಲಾಗ್ ಮಾಡ್ತಾ ಇದ್ದೆ, ಇವಾಗ ಕುಚ್ಚಾಕ್ತಾ ಇದ್ದೆ.
ಇದಕ್ಕೆ ಮೊದಲು ಏನಂದ್ರಿ?
ಇದಕ್ಕೆ ಮೊದಲು ನಾನೇನು ಹೇಳಲಿಲ್ಲ,
ಏನು ಹೇಳಿದ್ರು ಕಟ್ ಮಾಡಿ
ನಾನೇನು ಹೇಳಲೂ ಇಲ್ಲ, ನೀನು ಕೇಳಲೂ ಇಲ್ಲ. ಏನು ಮಾಡ್ತಾ ಇದ್ದೀ ಬಂಗಾರಿ ಹಿಂದೆ?
ಅಂದ್ಬಿಟ್ಟು ವ್ಲಾಗಲ್ಲಿ ಹೋಗ್ಬಿಡುತ್ತೆ ಅಂತ ಕಟ್ ಮಾಡ್ಬಿಟ್ಟು.
ಏನೋ ನಗ್ತೀಯೋ ಕೋಪ ಮಾಡ್ಕೋತೀಯೋ ಅಂತ ನೋಡ್ದೆ.
ಇವತ್ತು ನಾನು ಬೆಳಗ್ಗೆ ವ್ಲಾಗ್ ಮಾಡಿದೆ ಆ ಶಾಪಲ್ಲಿ, ಆಮೇಲೆ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ.
ಹ್ಞೂ ಸರಿ, ಅದೇ ಯಾಕೆ ಆ ಥರ ಹಾಕಿದ್ದೆ ಟೈಟ್ಲ?
ಹೇಳದ್ನಲ್ಲ
<laughs> ಹ್ಞೂ
ನಿಮಗೆ ಯಾಕೆ ಅಂತ ಈಗ ಮೆಸೇಜೇ ತೋರಿಸಿಲ್ಲ ನಿಮಗೆ.
ಹ್ಞೂ ಅದೇ ತೋರಿಸ್ದೆ, ಜನ ಪೂರ್ತಿ ವಿಡಿಯೋ ನೋಡ್ದಿರನೆ ಏನಮ್ಮ ಟೈಟ್ಲ್ ಹಿಂಗೆ ಹಾಕಿದ್ಯಾ ಅಂತವ್ರೆ.
ಹ್ಞೂ ಹ್ಞೂ
ಏನು ಮಾಡೋದು?
ಯಾವಾಗಲೂ ಕಷ್ಟನೇ, ಏನು ಮಾಡೋದು, ಇದ್ದಿದ್ದಿತ್ತು.
ಹ್ಞೂ ಸರಿ ಹೇಳು.
ಖುಷಿ ಆಗ್ತಾ ಇದ್ದೀನಿ.
ಹ್ಞೂ
ಟುಡಿ ಟುಡಿ ಕುಚ್ಚು, ಬೇಬಿ ಕುಚ್ಚು.
ಬೇಬಿ ಕುಚ್ಚು.
ಇದು ಏನು ಮಾಡ್ಬಿಟ್ಟಿದ್ದೀನಿ ಅಂದರೆ, ನೆನ್ನೆನೇ ಕಸ್ಟಮರ್ ಡೆಲಿವರಿ ಇತ್ತು, ಅವ್ರಿಗೆ ಬಿಲ್ ಚೆಕ್ ಮಾಡಿಲ್ಲ, ನಾನು ಮರ್ತ್ಬಿಟ್ಟೆ.
ಹ್ಞೂ ಹ್ಞೂ ಹ್ಞೂ
ಮಧುಬಾಲ ಬ್ಲೌಸು ಸ್ಟಿಚ್ ಮಾಡಿಸ್ಕೊಂಡಿದ್ದೆ ಪಾಪ. ಆಮೇಲೆ ಸ್ಯಾರಿ ಕುಚ್ಚು ಹಾಕಿರ್ಲಿಲ್ಲ, ಹಂಗೆ ಮರ್ತ್ಬಿಟ್ಟಿದ್ದೆ.
ಬೆಸ್ಟ್.
ಅದಕ್ಕೆ ಇವಾಗ ಅಂದರೆ ಕಂಪ್ಲೀಟ್ ಆಯಿತು, ಇಷ್ಟಾದರೆ ಮುಗೀತು.
ಹ್ಞೂ.
ಸೊ ಅದನ್ನು ಕಂಪ್ಲೀಟ್ ಮಾಡಬೇಕು ಅಂತ ಕೂತಿದ್ದೀನಿ. ನೀಡಲಿಲ್ಲ.
ನೀಡೋದು ಅಲ್ಲೇ ಆಯ್ತಲ್ಲ ಪಕ್ಕದಲ್ಲೇ. ಅದೇ ಇದೇನು?
ಇದಲ್ಲ.
ಅಲ್ಲೇ ಆಯ್ತಲ್ಲ.
ನೋಡಿ ಗೈಸ್, ನೀಡಲಿಲ್ಲ ಅಂದ್ಬಿಟ್ಟು ಊರೆಲ್ಲ ಹುಡುಕ್ತಾ ಇದ್ದೀನಿ.
ಹ್ಞೂ, ಅಲ್ಲೇ.
ಬೆಳಗ್ಗೆ ನಾನು ವಿಡಿಯೋ ಮಾಡೋಣ ಈ ಶಾಪಲ್ಲಿ ಅಂದ್ಕೊಂಡೆ, ಬಟ್ ಕಂಟಿನ್ಯೂಸ್ ಅಟೆಂಡ್ ಮಾಡಬೇಕಾಗಿದ್ದು ಕಸ್ಟಮರ್ಸು, ನಾನು ಒಬ್ಬಳೇ ಇರೋದ್ರಿಂದ ಶಾಪಲ್ಲಿ. ನಮ್ಮ ಟೈಲರ್ ಒಬ್ಬರು ಅವರೇ, ಖಾನ್ ಅವರು, ಎಲ್ಲ ಗೊತ್ತಿರ್ಬೋದು ಎಲ್ಲರಿಗೂ.
ಹ್ಞೂ. ಹ್ಞೂ.
ಅವ್ರೇನು ಮಾಡ್ತಾರೆ ಅಂದರೆ ಫೇಮಸ್ ಇನ್ ಸರ್ಜರಿ ಅಲ್ವಾ ಖಾನ್?
ಫೇಮಸ್ ಸರ್ಜರಿ ಆ್ಯಂಡ್ ಭರ್ಜರಿ. ಕಾನು.
ಅವ್ರೇನು ಮಾಡ್ತಾರೆ ಅಂದರೆ ಕಸ್ಟಮರ್ ಅಟೆಂಡ್ ಮಾಡಿ ಅಂದರೆ ಅವ್ರ ಮಮ್ಮಿ ಕಂಪ್ಲೇಂಟ್ ಮಾಡ್ತಾರೆ. ಅದಕ್ಕೆ ನಾನೇ ಅಟೆಂಡ್ ಮಾಡಿದೆ. ಅದಾದಮೇಲೆ ಸ್ವಲ್ಪ ಬ್ಲೌಸ್ ಎಲ್ಲ ಫಿನಿಶಿಂಗ್ ಇತ್ತಲ್ಲ, ಅದೆಲ್ಲ ಇಷ್ಟು ಬ್ಲೌಸ್ ಫಿನಿಶಿಂಗ್ ಮಾಡಿದ್ದೀನಿ, ಐರನ್ ಮಾಡಬೇಕಿನ್ನ.
ಹ್ಞೂ ಹ್ಞೂ. ಓಕೆ. ಹ್ಞೂ.
ಆ್ಯಂಡ್ ಇವಾಗ ಇದೊಂದು ಮುಗಿಸ್ಬಿಟ್ಟು ಬೆಳಗ್ಗೆ ಪೂಜೆ ಮಾಡೋಕ್ಕಾಗಿಲ್ಲ ದೇವ್ರಿಗೆ, ಅದನ್ನು ಇವಾಗ ಸಾಯಂಕಾಲ ಪೂಜೆ ಮಾಡಬೇಕು.
ಮಾಡಿಲ್ಲ. ಇಲ್ಲ ನೋಡಿ ಇಲ್ಲಿ.
ಏನು ಮಾಡೋದು ಗೈಸ್, ಹೆಕ್ಟಿಕ್ ರೂಟೀನು.
ಎಲ್ಲ ಟೇಬಲ್ ಮೇಲೆಲ್ಲ ಹಿಂಗೆ ಮಡಗಿರ್ತಾರೆ, ಎಷ್ಟು ಹೇಳಿದ್ರು ಕೇಳಲ್ಲ.
ಆಮೇಲೆ ನೋಡಿ, ಇದು ಸ್ಯಾರಿ ಬಂದಿದೆ, ವಿಡಿಯೋ ಮಾಡ್ಬೇಕು ಅಂದ್ಕೊಂಡೆ, ಆಗಲಿಲ್ಲ. ಇದು ಬೆಂಟೆಕ್ಸ್ ಬಾರ್ಡರ್, ಮ್ಯಾಂಗೋ ಬಾರ್ಡರ್ದು semi crepe sari.
ಹ್ಞೂ ಹ್ಞೂ.
Price just 950. ತುಂಬ ಕಲರ್ಸ್ ಇದೆ, ಕಲರ್ ಆಪ್ಷನ್ ಬೇಕು ಅಂದ್ರೂ ಸಿಗುತ್ತೆ. ಇದೆಲ್ಲ ನನಗೆ ಆಫ್ಲೈನಲ್ಲೇ ಹೋಗ್ಬಿಡುತ್ತೆ, ಆನ್ಲೈನಲ್ಲಿ ಶೇರ್ ಮಾಡೋಕ್ಕೆ ಆಗ್ತಾ ಇಲ್ಲ ಗೈಸ್. ಅಷ್ಟು ಏನಂತಾರೆ, ವಿಡಿಯೋ ಮಾಡೋಕ್ಕೆ ಟೈಮ್ ಸಿಗ್ತಾ ಇಲ್ಲ ಅಷ್ಟೇ.
ಬಿಸಿ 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 ಮೇಡಮ್.
ನಮ್ಮ ಮನೆಯವ್ರಿಗೆ ಹೇಳ್ತೀನಿ ಅವಾಗ ಅವಾಗ ಒಂದು ವಿಡಿಯೋ ಮಾಡಿಕೊಡಿ ಅಂತ, ಅವ್ರು ಕೇಳಲ್ಲ.
ನಾನು ಮಾಡ್ತೀನಿ, ಏಳು ಫ್ರೀ ಇರಲ್ಲ ಅಷ್ಟೆ.
ಅದಕ್ಕೋಸ್ಕರ ನಮ್ಮ ಸಿಂಧು ಇಲ್ಲ, ಅದಕ್ಕಾಗಿ ಸ್ವಲ್ಪ ಬ್ಯುಸಿ ಆಗ್ಬಿಟ್ಟಿದ್ದೀನಿ ಅಷ್ಟೇ. ಸೊ ಅಷ್ಟೇ, ಆಮೇಲೆ ಬ್ಲಾಗ್ ಕಂಟಿನ್ಯೂ.
ಹ್ಞೂ. ಓಕೆ. ಗಾಡಿ ಮಾತ್ರ ಎತ್ಕೊಂಡು ಓಡಾಡ್ತೀವಿ, ಪೆಟ್ರೋಲ್ ಮಾತ್ರ ಹಾಕ್ಸಕ್ಕಾಗಲ್ವಾ? ಆ,
ಯಾಕೆ ಪೆಟ್ರೋಲ್ ಹಾಕ್ಸಿಲ್ಲ?
ಯಾಕೆ ಹಾಕ್ಸಿಲ್ಲ ನಿನ್ ಗಾಡಿಗೆ?
ಸುಮ್ಮನೆ ವೇಟ್ ಮಾಡೋಂಗೆ ಮಾಡಿದ್ರಲ್ಲ.
ಪೆಟ್ರೋಲ್ ಮಾತ್ರ ಹಾಕ್ಸಲ್ಲ ಇವರು.
ಹಾಂ ಹಾಂ, ನಾನು ಮುಟ್ಟೆ ಅಲ್ಲ ಗಾಡಿನ.
ಓಡಾಡ್ಬೇಕು. ಏನಿದು ಗಾಳಿಲಿ ಹೋಯ್ತಾರ, ನೀರಲ್ಲಿ ಹೋಯ್ತಾರ?
ಹಾಂ ಹಾಂ ಹಾಂ.
ಹಾ ಹಾ.
ಸೊ ಇದು ನನ್ನ ರುಟೀನು ಶಾಪಲ್ಲಿ. ಶಾಪಲ್ಲಿ ಮಿನಿಮಮ್ ಒನ್ ಮಂತಿಗೆ 40 to 50 ಅಷ್ಟು, ಅದಕ್ಕಿಂತ ಜಾಸ್ತಿನೂ ಬರ್ಬೋದು. ಬೇಬಿ ಕುಚ್ಚು ಸ್ಯಾರೀಸ್ ಬರುತ್ತೆ. ಇವನ್ ನಾನು ಸಿಂಪಲ್ ಕ್ರೋಶ ಕುಚ್ಚು ಕೂಡ ಕಲ್ತ್ಕೊಂಡಿದ್ದೀನಿ. ಸೊ ಅದನ್ನು ಕೂಡ ಮಾಡ್ಕೋತೀನಿ. ಇನ್ ಕೇಸ್ ಜಾಸ್ತಿ ಇದ್ದರೆ ನಮಗೆ ಬಂದು ಹಾಕ್ಕೊಡೋರು ಕೂಡ ಇದ್ದಾರೆ. ಸೊ ನಾವು ಶಾಪಿಂದ ಮನೆಗೆ ಹೋಗೋಷ್ಟರಲ್ಲಿ ಆಲ್ಮೋಸ್ಟ್ 9:30 ಅಷ್ಟಷ್ಟಾಗಿತ್ತು. ನಮ್ಮ ಮನೆಯವ್ರು ಹೇಳ್ತಾ ಇದ್ದಾರೆ, ಊಟ 11 ಗಂಟೆ ಕೊಡ್ತಾಳೆ, ಡೈಲಿ ಇದೇ ರುಟೀನ್ ಆಗೋಗ್ಬಿಟ್ಟಿದೆ ಅಂತ. ಸೊ ಹಂಗೆ ಆಗಿರೋದು ಗೈಸ್. ತುಂಬ ಏನಂತಾರೆ, ಏನಕ್ಕೂ ಟೈಮ್ ಇಲ್ಲ, ಹಂಗಾಗೋಗಿದ್ದು ಅಷ್ಟೇ. ಸೊ ನಮ್ಮ ಕೆಲಸ ನಾವು ಮಾಡ್ತಾ ಬ್ಯುಸಿಯಾಗಿದ್ದರೆ ಬೇರೆಯವ್ರ ವಿಷಯಕ್ಕೆ ತಲೆ ಕೊಡೋ ಅಷ್ಟು ಟೈಮ್ ಇರಲ್ವಲ್ಲ, ಅಂದರೆ ಸಾಲಲ್ವಲ್ಲ, ಆ ಥರ ರುಟೀನ್ ಮಾಡ್ಕೊಂಡಿದ್ದೀವಿ ಅಂತಲೇ ಹೇಳ್ಬೋದು. ಸೊ ಫೈನಲಿ 9:30ಗೆ ಎಲ್ಲ ಕೆಲಸ ಮುಗಿಸಿ ಲೇಬರ್ಸ್ನೆಲ್ಲ ಕಳಿಸಿ ನಾನು ಕೂಡ ಮನೆಗೆ ಹೋಗ್ತಾಯಿದ್ದೀನಿ. So guys, welcome back. Time ಆಗಿದೆ 10:15. ಸೊ ಇವಾಗ ನಾನು ಬೆಳಗ್ಗೆ ನಾನು ಆಗಲೇ ಹೇಳ್ದಂಗೆ, ಈ ಕಡೆ ಬಂದರೆ ಬ್ಲಿಂಕ್ ಆಗುತ್ತೆ. ಸೊ ಎಸ್, ಬೆಳಗ್ಗೆ ನಾನು ಆಗಲೇ ಹೇಳ್ದಂಗೆ, ಮಾರ್ನಿಂಗ್ ಹೇಳ್ದಂಗೆ, ಫೋಕಸ್ ಇಲ್ಲಿ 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 ಫೋಕಸ್, ಹಾಂ, ಹೇಳ್ದಂಗೆ ಮೊಳಕೆ ಕಾಳು ಸಾರು ಮಾಡಿದ್ದೆ. ಸೊ ಅದಕ್ಕೆ ಇವಾಗ ರೊಟ್ಟಿ ಮಾಡ್ಕೊಳ್ಳೋಣ ಅಂತ ರೊಟ್ಟಿ ಮಾಡ್ತಾಯಿದ್ದೀನಿ. ಟೈಮ್ ಆಗಿದೆ 10:15. ಫುಲ್ ಡ್ರೈನ್ ಔಟ್ ಆಗಿಬಿಟ್ಟಿದ್ದೀನಿ ಗೈಸ್. ಇವತ್ತು ಬರೋಬ್ಬರಿ 7 ಆರ್ಡರ್ಸ್ನ ಕಂಪ್ಲೀಟ್ ಮಾಡಿಕೊಟ್ಟಿರೋದು. ಸೊ ಗೊತ್ತಿರುತ್ತೆ ಬೊಟ್ಟಿಕ್ ಅಥವಾ ಯಾರಾದರೂ ಟೈಲರ್ಸ್ ಇದ್ದರೆ ಏನು ಕಷ್ಟ ಅಂತ. ಅಷ್ಟೇ, ಟೈಲರ್ಸ್ ಏನೋ ಇದ್ದಾರೆ ಕೆಲಸಕ್ಕೆ, but finishing at the end ನನ್ನ ಮೇಲೆ ಬೀಳುತ್ತೆ. ಹುಡುಗಿ ಇದ್ದರೆ ಪಾಪ ಮಾಡ್ಕೊತಾಳೆ, ಬಟ್ ಇವಾಗ ಇಲ್ಲ ಅಂತ ಇವತ್ತು ನನ್ನ ಮೇಲೆ ಬಿತ್ತು ಗೈಸ್, ಅಷ್ಟೇ. ಸೊ ಇವಾಗ ಕೈ ಕಾಲು ತೊಳ್ಕೊಂಡು ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಒನ್ಸ್ ಟನ್ ಊಟ ಮಾಡಿಬಿಟ್ಟು ತಚ್ಚಿ ಮಾಡಬೇಕಷ್ಟೇ. ಸುಬ್ಬು, ಇಡೀ ದಿನ ಬೆಳಗ್ಗೆ ಶಾಪಲ್ಲಿ ಸಂಜೆವರೆಗೂ ಏನೆಲ್ಲ ಸ್ಟ್ರೆಸ್ ಇರುತ್ತೋ ಆ ಎಲ್ಲ ಸ್ಟ್ರೆಸ್ ಬಸ್ಟರ್ ನಮ್ಮ ಸುಬ್ಬು. ಸೊ ಮಾರ್ನಿಂಗ್ ನಾನು ಹೋಗುವಾಗ ಒಂದ್ಸರಿ ಟೈಟ್ ಹಗ್ಗು, ಸಂಜೆ ಬರುವಾಗ ಬಂದಮೇಲೆ ಒಂದ್ಸರಿ ಟೈಟ್ ಹಗ್. ನಾನೆಲ್ಲ ಸ್ಟ್ರೆಸ್ ಎಲ್ಲ ಅದರಲ್ಲಿ ನೀನು ಸ್ಟ್ರೆಸ್ ಹಾರ್ಮೋನ್ಸ್ ಎಲ್ಲ ರಿಲೀಸ್ ಆಗುತ್ತೆ ಅಂತಾರಲ್ಲ, ಹಾಗೆ ನನಗೆ ಇದು ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಅಂತಲೇ ಹೇಳ್ಬೋದು. ನಾನು ಏನೇ ಮಾಡಿದ್ರು ಅದು ನನ್ನಿಬ್ಬರು ಮಕ್ಕಳಿಗೋಸ್ಕರ ಅಷ್ಟೇ, ಅದನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಎಸ್, ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you so much for watching. Thank you, ನಮಸ್ಕಾರ.